Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಸತ್ಯನಾರಾಯಣ ಪೂಜೆ ಇತ್ತು. ಸೊ ನಾನು ಯುಕ್ತ ಬಂದಿದ್ವಿ ರಿಲೇಟಿವ್ ಮನೆಗೆ. ಸಿರ್ಸಿಲ್ಲೇ ಆಗಿತ್ತು. ಯುಕ್ತಾಳ ಓಲ್ಡ್ ಸ್ಕೂಲ್, ಅವಳು ಪ್ರೀ ಸ್ಕೂಲ್ಗೆ ಬರ್ತಾಯಿದ್ಲು. ನೋಡಿರ್ಬೋದು, ಮೊದಲೆಲ್ಲ ವಿಡಿಯೋ ಮಾಡಿದ್ದೆ. ಇಲ್ಲಿ ಪೂಜೆ ಎಲ್ಲ ಬೆಳಗ್ಗೆನೆ ಮುಗಿದಿತ್ತು.
ಏನು ಮಾಡ್ತಿದ್ದಿ?
ನಾವು ಬಂದಿದ್ದು ಮಧ್ಯಾಹ್ನ.
ಹಳೆ ಸ್ಕೂಲ್ ನೋಡಿದ್ಯಾ?
ಯುಕ್ತ ನೋಡಿ ಮೇಲ್ಗಡೆ ಆಟ ಆಡ್ತಿದ್ದಾಳೆ.
ಕ್ಲೋಸ್ ಮಾಡಿಗಿದ್ವಾ ಹಳೆ ಸ್ಕೂಲ?
ಸ್ಕೂಲ್ ಇರೋದ್ರಿಂದ ಟಾಯ್ಸ್ ಎಲ್ಲ ಇತ್ತಲ್ಲ, ಅವಳಿಗೆ ಅದೆಲ್ಲ ನೆನಪಿತ್ತು. ಅದೆಲ್ಲ ತೊಗೊಂಡು ಆಟ ಆಡ್ತಾ ಇದ್ಲು ಅವಳು. ಪೂಜೆ ಪ್ರಸಾದ ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ಊಟ ಕೂತ್ಕೊಂಡಿದ್ದೀವಿ.
ಹಾಯ್ ಮಾಡೆ, ಹಾಯ್ ಮಾಡು. ನೀನು ಬರ್ತಾ ನೋಡು ಯೂಟ್ಯೂಬಲ್ಲಿ.
ದೀಪಕ್ ಅವರ ಅಜ್ಜಿ, ಅಜ್ಜಿಯವರ ತಂಗಿ ಎಲ್ಲ ಬಂದಿದ್ದರು. ಅವರೆಲ್ಲ ವಿಡಿಯೋ ನೋಡ್ತಾರಂತೆ. ಸೊ ನಾನು ಕೂಡ ಅವ್ರದ್ದೆಲ್ಲ ವಿಡಿಯೋ ಮಾಡಿಕೊಂಡೆ. ಆಲ್ಮೋಸ್ಟ್ ರಿಲೇಟಿವ್ಸಲ್ಲಿ ಹೊರಗಡೆ ಇದ್ದವರೆಲ್ಲ ನೋಡೇ ನೋಡ್ತಾರೆ ವಿಡಿಯೋಸ್ನ. Sirsi ವಿಡಿಯೋ ಅಂದ ತಕ್ಷಣ ಅವರಿಗೆ ಖುಷಿ ಆಗುತ್ತೆ. ಇಲ್ಲಿ ಎಲ್ಲಿ ಏನೆಲ್ಲ ಆಗ್ತಾಯಿದೆ ಅಂತೆಲ್ಲ ನೋಡೋಕೆ ಖುಷಿ ಆಗುತ್ತೆ ಅಂತ ಹೇಳ್ತಾಯಿದ್ರು ಎಲ್ಲರೂ ಕೂಡ. ಹಾಗೆ ಹಿಂದೂ ಸಮ್ಮೇಳನ ನಡೀತಾ ಇತ್ತು ಲಯನ್ಸ್ ನಗರದಲ್ಲಿ. ಗುರುಗಳೆಲ್ಲ ಇದೇ ರೋಡಲ್ಲಿ ಹೋಗ್ತಾರೆ ಅಂತ. ಇದು ಆ್ಯಕ್ಚುಲಿ ಮರಾಠಿ ಕೊಪ್ಪ.
ಹಿಂದೂ ಸಮಾವೇಶ ಲಯನ್ಸ್ ನಗರ ಹತ್ರ.
ಇಲ್ಲಿ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಹಾಗೆ ದೀಪಕ್ ಅವರು ಕೂಡ ಬಂದರು. ಅವರೊಂದು ಫೋಟೋ ಶೂಟಿಗೆ ಹೋಗಿದ್ರು, ಅದೇ ಟೈಮ್ಗೆ ಬಂದರು.
ಫಸ್ಟಿಗೆ ಹಾಕಿದ್ ಮಾಡಿದ್ದಿ.
ಇವ್ರು ನೋಡಿ ಎರಡೆಲೆ ರಂಗೋಲಿ ಅಂತ ಹೇಳ್ತೀವಲ್ಲ, ಒಂದೇ ಸಲ ಎರಡು ಎಳೆ ಬೀಳತ್ತೆ. ನಿಮ್ಗೆ ಯಾರಿಗಾದ್ರೂ ಬಂದರೆ ಕಾಮೆಂಟ್ ಮಾಡಿ, ನೀವು ಆ ಥರ ಹಾಕ್ತೀರಾ, ನಿಮ್ಗೆ ಬರುತ್ತಾ ಅಂತ.
ಅಲ್ಲೇ ಇರು.
ಹಾಗೆ ಲಯನ್ಸ್ ನಗರದ ಮೇಲ್ಗಡೆನೆ ಬಂದ್ವಿ. ಅಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಅಂದರೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಮೆರವಣಿಗೆಲ್ಲ ಬರ್ತಾ ಇತ್ತಲ್ವ, ಹಾಗೆ ಒಂದು ರೌಂಡ್ ನೋಡಿಕೊಂಡು ಹೊರಟ್ವಿ. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶಿರಸಿಯಲ್ಲಿ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ 1, 2, 3 ಫೆಬ್ರವರಿ 1, 2, 3. 2ನೇ ತಾರೀಕು ನಾವು ಹೋಗಿರೋದು. ಫಸ್ಟ್ ಡೇ ಕೂಡ ಫುಲ್ ರಶ್ ಇತ್ತು, ಸಂಡೇ ಅಂತ. ಹಾಗೆ ಸೆಕೆಂಡ್ ಡೇ ಕೂಡ ಫುಲ್ ರಶ್ ಇದೆ, ನೋಡ್ತಾ ಇರ್ಬೋದು. ನೋಡಿ, ಹೂವಿನಿಂದಲೇ ಏನೆಲ್ಲ ಮಾಡಿದ್ದಾರೆ ಅಂತ ಒಂದು ರೌಂಡ್ ನೋಡ್ಕೋತಾ ಹೋಗೋಣ ಬನ್ನಿ.
ಅದ್ರೊಳಗಿದ್ದಲ್ಲ ಒಂದಷ್ಟು ತರಕಾರಿ, ಹಣ್ಣು ಎಲ್ಲ ಇರ್ತದೆ. ಹಾಯ್, ಅರೆ ನೋಡತ್ತ ಅಲ್ಲವಾ? ಬಾ ನೋಡ್ಕೊ. ಇಲ್ಲಿ ಬಾ, ಇಲ್ಲಿ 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 ಇಲ್ಲಿ.
ಇದೆಲ್ಲ ರೈತರು ಬೆಳೆದಿರೋ ತರಕಾರಿ ಪ್ರದರ್ಶನಕ್ಕೆ ಅಂತ ಇಟ್ಟಿದ್ದಾರೆ.
ಇರ್ಬೋದಲ್ಲ
ಕೆಲವೊಂದಕ್ಕೆಲ್ಲ ಬಹುಮಾನ ಬಂದಿದೆ, ನೋಡ್ತಾ ಇರ್ಬೋದು.
ತರಕಾರಿ. ಹ್ಮ್ ಯುಕ್ತನ್ ಫೇವ್ರೇಟ್ ಇದ್ದಲ್ಲ, ಇಲ್ಲಿ ಬಾ ತೋರಿಸ್ತೀನಿ. ಎಲ್ಲಿದ್ದೆ ಹನಿಬಿ? ಹೌದಾ? ಹ್ಮ್ ನಡಿ ನಡಿ ನಡಿ. ಆರು. ಹಾ, ಹೋಗು, ಹಂಗೆ ನೋಡ್ತಾ ಹೋಗು. ಹಾ ಬಾ. ಹೌದೇ, ಬಾ. ಹಾ ಹೋಗು. ಇಲ್ಲಿ ಒಳಗೆ ಹೋಗು, ಒಳಗೆ. ಫ್ಲವರ್ ಶೋ. ಇಲ್ಲಿ ಬಾ, ಇಲ್ಲಿ ಯುಕ್ತ.
ಈ ಸಲ ಫುಲ್ ಜನವೋ ಜನ. ಅಲ್ಲಿ ಗಿಡ ತಗೊಳ್ಳಲಂತೂ ಕಾಲಾಕೋಕೆ ಜಾಗ ಇರಲಿಲ್ಲ, ಅಷ್ಟೊಂದು ಜನ ತುಂಬಿಕೊಂಡಿದ್ರು. ಎಲ್ಲ ಕಡೆನೂ ಅಷ್ಟೇ. ಹೋದ ಸಲ ಎಲ್ಲ ಇಷ್ಟೊಂದು ಜನ ಇರಲಿಲ್ಲ. ಸಂಡೇ ಇದ್ದಾಗ ಜನ ಆಗುತ್ತೆ ಕಾಮನ್, ಬಟ್ ಮಂಡೇ ಕೂಡ ಜನ ಆಗ್ತಾನೆ ಇದ್ರು, ಫುಲ್ ಜನ ಬರ್ತಾನೆ ಇದ್ರು ಇನ್ನೂ ಕೂಡ.
ನಡಿ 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 ನಡಿ. ಹಾ.
ಸುಮಾರು ಫೋಟೋ ಪಾಯಿಂಟು, ಸೆಲ್ಫಿ ಬೂತೆಲ್ಲ ಮಾಡಿದ್ರು, ಬಟ್ ಅಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ, ಆ ನಮ್ನಿ ಜನ ಇದ್ದರು. ಸೊ ನಾವು ಹಾಗೆ ಒಂದು ರೌಂಡ್ ವಿಡಿಯೋ ಮಾಡಿಕೊಂಡು ಮತ್ತೆ ತಿಂಡಿ ಸೈಡ್ ಬಂದ್ವಿ. ಯುಕ್ತಳಿಗೆ ಹಸಿವಾಗೋಯ್ತು. ಅದು ಅಂಗಡಿ ತಕೊಂಡ ತಕ್ಷಣ ಹಸಿವಾಗ್ಬಿಡುತ್ತಲ್ಲ, ಸೊ ಮತ್ತೊಂದು ರೌಂಡು ಅಂಗಡಿ ಹತ್ರ ಬಂದ್ವಿ. ಮೊದಲಿಗೆ ನಾನು ವಿಡಿಯೋ ಮಾಡಿರಲಿಲ್ಲ, ಜಸ್ಟ್ ಒಂದು ರೌಂಡ್ ನೋಡ್ಕೊಂಡು ಹೊರಟಿದ್ದೆ. ಹಾಗೆ ರಿಟರ್ನ್ ಬರುವಾಗ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದೆ.
ಎಷ್ಟಾಯ್ತು ನೋಡಿ. ಅದೇ ನೋಡು.
ಹಿಡ್ಕೊಳ್ಳೋ, ನಾ ಇಲ್ಲಿ ವಿಡಿಯೋ ಮಾಡವಲ್ಲ ಅದಕ್ಕೆ. ಈ ಅಂಗಡಿ ಸಾಲುಗಳಲ್ಲಿ ರಶ್ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ರಶ್, ಕಾಲು ಹಾಕೋಕೆ ಜಾಗ ಇರಲಿಲ್ಲ.
ಸೈಡಿ ಬಾ ಮಗ.
ಈ ಯುಕ್ತಳ ಕರ್ಕೊಂಡು ವಿಡಿಯೋ ಮಾಡೋದೇ ಸಾಕಾಯಿತು. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಇನ್ನೂ ಸಾಕಷ್ಟಿದೆ, ವಿಡಿಯೋ ಮಾಡಿ ನಿಮ್ಗೆ ತೋರ್ಸೋಕ್ಕಾಗಿಲ್ಲ ಅಷ್ಟೇ. ಇನ್ನೂ ಒಂದಿನ ಟೈಮ್ ಇದೆ, ನೀವು ಇನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ಒಮ್ಮೆ ಮಾಡಿ, ಫಲಪುಷ್ಪ ಪ್ರದರ್ಶನ ನೋಡಿ ಎಂಜಾಯ್ ಮಾಡಿ.
ಮಜಾ ಇದೆ.
ಹಾಗೆ ಒಂದು ಬಜೆ ಅಂಗಡಿ ಬಂದ್ವಿ, ಪರಿಚಯದವ್ರದ್ದೇ ಆಗಿತ್ತು. ಸೊ ಅಲ್ಲಿ ಮಸಾಲ ಮಜ್ಜಿಗೆ ಎಲ್ಲ ಇತ್ತು, ಚೆನ್ನಾಗಿ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾಯಿದ್ರು. ಬಿಸಿ ಬಿಸಿಯಾಗಿ ಚಟಪ್ ಮಡೆ ತೊಗೊಂಡ್ವಿ, ಚೆನ್ನಾಗಿತ್ತು. ಹಾಗೆ ಯುಕ್ತಾಳಿಗೂ ಕೂಡ ಒಂದು ಐಸ್ ಕ್ರೀಮ್ ಕೊಡಿಸ್ದೆ, ಹಾಗೆ ಎಳೆನೀರಿನ ಐಸ್ ಕ್ರೀಮ್ ಕೂಡ ಇತ್ತು ಅಲ್ಲಿ.
ಬಾ ಓಪನ್.
ಯಾವ ಕಡೆ ಓಡಾಡಿದ್ರಿ ಇಲ್ಲ ಅಲ್ದ?
ಹೌದು ಹೌದೌದು ಹೌದು.
ಅದು ರೀಲ್ಸ್ ಮಾಡಿ ಹಾಕವ ಇನ್ನು.
ಇದಾಗಿತ್ತು ನಮ್ಮ ಶಿರಸಿಯ ಫಲಪುಷ್ಪ ಪ್ರದರ್ಶನ ಲಾಗು. ಹಾಗೆ ನಮ್ಮ ವೀಕೆಂಡ್ ಏನಾರ ಮಾಡ್ತೀವಿ ಅಂತ ಈ ಲಾಗಲ್ಲಿ ಇತ್ತು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.